ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಅತಿಥಿ ಶಿಕ್ಷಕರಿಗೆ ಸಂಬಂಧಪಟ್ಟಂಥ ಒಂದು ಅಪ್ಡೇಟ್ ಇಲ್ಲಿ ಬಂದಿರುವಂಥದ್ದು. ಅತಿಥಿ ಶಿಕ್ಷಕರ ಸಂಘ ಏನು ಮಾಡಿದೆ, ಸನ್ಮಾನ್ಯ RV Deshpande ಅವರು, MLA ಸಾಹೇಬರು, ಸೊ ಅವರಿಗೆ ಒಂದಷ್ಟು ಒತ್ತಾಯಗಳನ್ನು ಮಾಡಿ, ಸೊ ಫೈನಲಿ ಅವ್ರು ಏನು ಮಾಡಿದ್ದಾರೆ, ಸೊ ನೇರವಾಗಿ ಮಧು ಬಂಗಾರಪ್ಪನವ್ರಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. RV Deshpande ಸಾಹೇಬರು MLA ಆಗಿದ್ದಾರೆ ಈಗ ಅವರು. ಸೊ ನೋಡೋಣ ಅವರು ಏನೆಲ್ಲ ವಿಷಯಗಳನ್ನು ಇಲ್ಲಿ ಉಲ್ಲೇಖ ಮಾಡಿದ್ದಾರೆ ಅತಿಥಿ ಶಿಕ್ಷಕರಿಗೆ ಸಂಬಂಧಪಟ್ಟ ಹಾಗೆ ಎಲ್ಲವನ್ನ ಒಂದು ಕಡೆಯಿಂದ ಈ ಲೆಟರೇಟಲ್ಲಿ ಅವರು ಏನು ಮಿನಿಸ್ಟರ್ಗೆ ಬರೆದಿದ್ದಾರೆ ನೋಡೋಣ ಒಂದು ಕಡೆಯಿಂದ. ನೋಡಿ, ಇಲ್ಲಿ ಹೆಡ್ಡಿಂಗಲ್ಲಿ ಮಾನ್ಯ ಶ್ರೀ ಮಧು ಬಂಗಾರಪ್ಪ ಅವರೇ ಅಂತ ಇದೆ. ಸೊ ಅವರಿಗೆ ಅಡ್ರೆಸ್ ಮಾಡ್ತಾ ಇರೋದು. ನೋಡಿ, ಇಲ್ಲಿ ಲೆಫ್ಟ್ ಸೈಡಲ್ಲಿ ನೋಡಿ RV Deshpande MLA ಅಂತ ಇದೆ. ನೋಡೋಣ ಈಗ, ಅಧ್ಯಕ್ಷರು ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಸಂಘ, ಕಾರ್ಯವ್ಯಾಪ್ತಿ ಕರ್ನಾಟಕ ರಾಜ್ಯ 6ನೇ ವಾರ್ಡು, ಸರ್ಕಾರಿ ಆಸ್ಪತ್ರೆ ಹತ್ತಿರ, ಸಿದ್ದಾಪುರ, ಕಾರಟಗಿ ತಾಲೂಕು, ಜಿಲ್ಲೆ ಕೊಪ್ಪಳ. ಇವರ ಮನವಿಯನ್ನು ಇದರೊಂದಿಗೆ ಲಗತ್ತಿಸಲಾಗಿದೆ ಅಂತ ಇದೆ. ಅಂದರೆ RV Deshpande ಸಾಹೇಬರಿಗೆ ಅವರು ಏನು ಮನವಿಯನ್ನು ಮಾಡಿದರು, ಈ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಅತಿಥಿ ಶಿಕ್ಷಕರ ಸಂಘ ಆ ಮನವಿಯನ್ನು ಕೂಡ ಈ ಪತ್ರದ ಜೊತೆಗೆ ನಾವು ಲಗತ್ತಿಸಿವಿ ಅಂತ ಹೇಳಿದ್ದಾರೆ. ಸೊ ಮುಂದುವರೆದಂತೆ ಇವರು ಏನು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ಅತಿಥಿ ಶಿಕ್ಷಕರ ಸಂಘದವರ ಪರವಾಗಿ ಅಂತ ನೋಡಿ. ಇಲ್ಲಿ ಕರ್ನಾಟಕ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಸುಮಾರು 43,000ಕ್ಕೂ ಹೆಚ್ಚು ಅತಿಥಿ ಶಿಕ್ಷಕರು ಕಾರ್ಯನಿರ್ವಹಿಸುತ್ತಿದ್ದಾರೆ. ನಿಮಗೆಲ್ಲ ಗೊತ್ತೇ ಇದೆ ಅದು. ಸೊ ಅದು ಇವಾಗ ಏನಾಗ್ಬಿಡ್ತು, ಹೊಸದಾಗಿ GPT appoint ಎಲ್ಲ ಆದ ನಂತರದಲ್ಲಿ ತುಂಬ ಜನ ಗೆಸ್ಟ್ ಟೀಚರ್ಸು ಅಲ್ಲಿ ಅವರ ಪ್ಲೇಸ್ಗೆ ಅವ್ರು ಬಂದಾಗ ಅಪಾಯಿಂಟೀಸ್ ಬಂದಾಗಲಿಲ್ಲ, I think ಅವ್ರು ಹೊರಗಡೆ ಬಂದಿದ್ದಾರೆ, ಈಗ ತುಂಬ ಜನ ಬಂದ್ಬಿಟ್ಟಿದ್ದಾರೆ. ಸದರಿ ಅತಿಥಿ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುತ್ತಿದ್ದು ವಿದ್ಯಾರ್ಥಿಗಳ ಜೀವನವನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಿದ್ದಾರೆ. ಸೊ ಮ್ಯಾಕ್ಸಿಮಮ್ ಅವ್ರಿಗೆ ಏನು ಮಾಡಲಿಕ್ಕಾಗುತ್ತೆ ಎಲ್ಲವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ there is no second thought on that. ಆದರೆ ಸದರಿ ಅತಿಥಿ ಶಿಕ್ಷಕರಿಗೆ ಹಲವಾರು ಬೇಡಿಕೆಗಳಿದ್ದು ಅವುಗಳಲ್ಲಿ ಮುಖ್ಯವಾಗಿ ಈ ಕೆಳಗಿನ ಬೇಡಿಕೆಗಳನ್ನು ಈಡೇರಿಸುವಂತೆ ವಿನಂತಿಸಿರುತ್ತಾರೆ. ಸೊ ಡಿಮ್ಯಾಂಡ್ ಮಾಡಿರುವಂಥದ್ದು, ಯಾಕೆಂದರೆ ಇಲ್ಲಿ ಸನ್ಮಾನ್ಯ MLA ಸಾಹೇಬರು ಅಂತ ಏನಿದ್ದಾರೆ RV Deshpande ಅವ್ರಿಗೆ ಈ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಸಂಘ ಏನು ಮಾಡಿದೆ, ಒಂದಷ್ಟು ಡಿಮ್ಯಾಂಡ್ಸನ್ನು ಅವ್ರಿಗೆ ಹೇಳಿತ್ತು. ಇಷ್ಟು ವರ್ಷಗಳಿಂದ ನಾವು ಮಾಡ್ತಾ ಇದ್ದೀವಿ, ನಮಗೇನೂ ಮಾಡ್ತಾ ಇಲ್ಲ, ಗೌರ್ಮೆಂಟು ಕನ್ಸರ್ನ್ ಮಾಡ್ತಾ ಇಲ್ಲ, ಹಾಗಾಗಿ ನಿಮ್ಮ ಮುಖಾಂತರನಾದರೂ ಸೊ ರೆಸ್ಪೆಕ್ಟೆಡ್ ಮಿನಿಸ್ಟರ್ಸ್ಗೆ ಒಂದು ಮನವಿಯನ್ನು ಮಾಡ್ಕೊಳ್ಳಿ ಅಥವಾ ನೀವೇ ಒಂದು ಪತ್ರವನ್ನು ಹಾಕಿ ಅಂತ ಅವ್ರು ರಿಕ್ವೆಷನ್ ಮಾಡಿದ್ದಾರೆ. ಸೊ ಏನು ಡಿಮ್ಯಾಂಡ್ಸ್ ಇದೆ ಅಂತ ಇಲ್ಲಿ ನೋಡಿ. ಮೊದಲನೇದು ಬಂದು ಅತಿಥಿ ಶಿಕ್ಷಕರಿಗೆ ಸೇವಾ ಭದ್ರತೆ ಒದಗಿಸುವುದು, ಅಂದರೆ the service protection ಅಂತ ಕರೀತಾರೆ, ಅಥವಾ ಒಂದು ಸರ್ವೀಸ್ ಸೇಫ್ಟಿ ಅಂತ ಅಂದ್ಕೊಂಡ್ರೆ ಏನು ತಪ್ಪಿಲ್ಲ. ಅದು ಸೆಕ್ಯೂರಿಟಿ ಇಲ್ಲ ಯಾವುದೇ ರೀತಿಯಾಗಿ, ನಿಮಗೆಲ್ಲ ಗೊತ್ತೇ ಇದೆ. ಸೊ ಎಲ್ಲ ಟರ್ಮಲ್ಲೂ ಗೆಸ್ಟ್ ಟೀಚರ್ಸ್ ಇದು ಕಾಲ್ಫರ್ ಆದಾಗಲೆಲ್ಲ ಅದು I think academic year start ಆಯಿತು ಅಂದರೆ ಅಲ್ಲಿಂದನೇ ಸ್ಟಾರ್ಟ್ ಆಗಲ್ಲ, ಕೆಲವೊಂದು ಸಲ ಆಗಸ್ಟಿಂದ ಆಗುತ್ತೆ, ಕೆಲವೊಂದು ಸಲ ಸೆಪ್ಟೆಂಬರಿಂದ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಅಭದ್ರತೆ ತುಂಬ ಇರುತ್ತೆ ಇಲ್ಲಿ. I think salary ಅಂತೂ ರೆಗ್ಯುಲರಾಗಿ ಆಗ್ತಾ ಇರಲ್ಲ, ತುಂಬ ಕಡಿಮೆ ಸ್ಯಾಲ್ರಿ ಇರುತ್ತೆ. ಎಷ್ಟು ವರ್ಷಗಳ ಕಾಲ ಅವರು ಸರ್ವಿಸ್ ಮಾಡ್ತಾರೋ ಅಷ್ಟಕ್ಕೆ ಯಾವುದೇ ಥರ ಕೃಪಾಂಕವನ್ನು ಕೊಡದೇ ಇರುವಂಥದ್ದು ಇವೆಲ್ಲವೂ ಇದೆ. ಸೇವಾ ಅನುಭವದ ಸೇವಾ ದೃಢೀಕರಣ ಪತ್ರವನ್ನು ಒದಗಿಸುವುದು. ತುಂಬ ಜನ ಸೊ HMs ಕೇಳಿದಾಗಲೆಲ್ಲ ಅವ್ರು ಏನು ಹೇಳ್ತಾರೆ ಅಂದರೆ ಆದೇಶದಲ್ಲೇ ಮಾಡಿಲ್ಲ ಯಾವುದೇ ಕಾರಣಕ್ಕೂ, ಹಾಗಾಗಿ ನಾವು ಸರ್ವೀಸ್ ಎಕ್ಸ್ಪೀರಿಯನ್ಸನ್ನು ಬೇಸಾಗಿಟ್ಕೊಂಡು ನಿಮಗೆ ಯಾವುದೇ ರೀತಿಯ ಅನುಭವ ಪ್ರಮಾಣ ಪತ್ರವನ್ನು ಕೊಡ್ಲಿಕ್ಕೆ ಬರಲ್ಲ. ಅದನ್ನೇ ಹೇಳೋದು ಸರ್ವೀಸ್ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಅಂತ ನಾವೇನು ಹೇಳ್ತೀವಿ, ಅದನ್ನು ಪ್ರೊವೈಡ್ ಮಾಡ್ಲಿಕ್ಕೆ ಬರಲ್ಲ ಅಂತ ಆಯಾ ಶಾಲೆಯ ಮುಖ್ಯ ಶಿಕ್ಷಕರೇ ಹೇಳ್ತಾರೆ ಅದನ್ನು. ಸರ್ಕಾರಿ ಕಾಯಂ ಶಿಕ್ಷಕರಿಗೆ ನೀಡಲಾಗುತ್ತಿರುವಂತೆಯೇ ಅತಿಥಿ ಶಿಕ್ಷಕರಿಗೂ ಮಧ್ಯಂತರ ರಜೆ ಮತ್ತು ಬೇಸಿಗೆ ರಜೆಯಲ್ಲಿಯೂ ವರ್ಷದ 12 ತಿಂಗಳ ವೇತನವನ್ನು ನೀಡುವುದು.
ಅಂದರೆ ಅವರನ್ನು ಹೇಗೆ ಟ್ರೀಟ್ ಮಾಡ್ತಾರೆ ಗೌರ್ಮೆಂಟ್ ಎಂಪ್ಲಾಯೀಸನ್ನು, ಸೊ ಅದೇ ರೀತಿ ಅಂದರೆ ಅದೇ ಮಾದರಿಯಲ್ಲಿ ಅತಿಥಿ ಶಿಕ್ಷಕರನ್ನು ಟ್ರೀಟ್ ಮಾಡಿ ಅಂತ, ಅವರಿಗೆ ಒಂದಷ್ಟು ರಜೆಗಳನ್ನು ಪ್ರೊವೈಡ್ ಮಾಡೋದಾಗಿರ್ಬೋದು, ಎಲ್ಲವನ್ನು ಅವರಂತೆ ಮಾಡಿ ಅಂತಕ್ಕಂಥದ್ದು ಒಂದು ಮನವಿ ಇದೆ ಇಲ್ಲಿ. ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂದರೆ ಫಸ್ಟು ಮುಂಚೆ ಎಲ್ಲ 8,000 ಮಾಡಿದರು, ಅದಕ್ಕಿಂತ ಮುಂಚೆ 6,000 ಆಯಿತು. ಬಟ್ 8,000 to 10,000 ಆಗೋಷ್ಟೊತ್ತಿಗೆ ತುಂಬ ವರ್ಷಗಳು ತಗೊಂಡ್ರು ಆ ಪೇ ಸ್ಕೇಲ್ ರಿವೈಸ್ ಮಾಡಲಿಕ್ಕೆ. ಡಿಫ್ರೆನ್ಸ್ ಏನಪ್ಪ ಅಂದರೆ ಪ್ರೈಮರಿ ಹೈಸ್ಕೂಲ್ಗೆ ಬರೀ 500 ರುಪೀಸ್ ಡಿಫ್ರೆನ್ಸ್ ಇದೆ, ಅಂದರೆ ಈ 2023-24ನೇ ಸಾಲಲ್ಲಿ. ಹಾಗಾಗಿ ಸೊ ಕರೆಕ್ಟಾಗಿ ಮಾಡ್ತಕ್ಕಂಥ ಸೇವೆಗೆ ಒಂದು ಪೇ ಸ್ಕೇಲ್ ಅಂತ ಫಿಕ್ಸ್ ಮಾಡಬೇಕು. ಅದು ಅವರ ಜೀವನದ ಗುಣಮಟ್ಟವನ್ನು I think ಸಾಗಿಸ್ಲಿಕ್ಕೆ ಅದು ಹೆಲ್ಪ್ ಆಗಬೇಕು. ಅವರೇನು ಒಂದು ಪೇ ಸ್ಕೇಲ್ ಫಿಕ್ಸ್ ಮಾಡ್ತಾರೆ ಅದನ್ನು ಆ ರೀತಿಯಾಗಿ ಮಾಡಬೇಕಾಗುತ್ತೆ. ಅತಿಥಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುವವರಿಗೆ ನೇಮಕಾತಿಯಲ್ಲಿ 5% ಮೀಸಲಾತಿ ನೀಡುವುದು ಅಂತ ಇದೆ. ಸೊ 5% ಮೀಸಲಾತಿ ಅಂದರೆ ಅದ ಇವೆಲ್ಲವನ್ನ I think consider ಮಾಡಬೇಕು ಅಂದರೆ CET exam ಬರೀಬೇಕಾದ್ರೆ ಗೆಸ್ಟ್ ಟೀಚರ್ಸ್ ಅವರ ಒಂದು ಸರ್ವಿಸ್ ಬೇಸ್ಡ್ ಅನ್ನು 5% ಕನ್ಸಿಡರ್ ಮಾಡಬೇಕು ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ಪ್ರಮಾಣ ಪತ್ರಗಳು ಬೇಕಲ್ಲ. ಸೊ ಯಾವುದೇ ಥರದ ಪ್ರಮಾಣ ಪತ್ರಗಳು ಇಲ್ಲ ಅಂದಾಗ ಅವರು ಆನ್ಲೈನ್ ಮೋಡಲ್ಲಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನಾದರೂ ರಿಸರ್ವೇಷನ್ಸ್ ಕೋಟ ಅಲ್ಲಿ ಬಂತು ಅಂದರೆ, ಇನ್ ಕೇಸ್ ಇದು ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ ಇದು, ಇನ್ ಕೇಸ್ ಆ ರೀತಿ ಸೊ ಮುಂದೊಂದು ದಿನ 5% ಕನ್ಸಿಡರ್ ಮಾಡಬೇಕು ಅನ್ನೋದಾಗಿದ್ದೇ ಆದರೆ ಇವರು ಎಷ್ಟು ವರ್ಷಗಳ ಕಾಲ ಪ್ರತಿ ಶಾಲೆಯಲ್ಲೂ ಸರ್ವಿಸ್ ಮಾಡಿರ್ತಾರೋ ಅಷ್ಟು ವರ್ಷಗಳ ಪ್ರಮಾಣ ಪತ್ರ ಅವ್ರಿಗೆ ಬೇಕಲ್ಲ. ಹಾಗಾಗಿ ಯಾವ ಶಾಲೆಯ ಮುಖ್ಯಸ್ಥರು ಕೂಡ ಕೊಡಲಿಕ್ಕೆ ಅವ್ರು ಮುಂದೆ ಬರಲ್ಲ, ಆದೇಶದಲ್ಲೇ ಇಲ್ಲ, ನಾವು ಕೊಡ್ಲಿಕ್ಕೆ ಬರಲ್ಲ ಅಂತಲೇ ಅವ್ರು ಹೇಳ್ತಾರೆ ಅವರು. ಸೊ ಆದ್ದರಿಂದ ಈ ವಿಷಯವನ್ನು ಮಾನವೀಯತೆ ದೃಷ್ಟಿಯ ಮೇರೆಗೆ ಪರಿಗಣಿಸಿ ರಾಜ್ಯದಲ್ಲಿರುವ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಅಗತ್ಯ ಕ್ರಮ ತೆಗೆದುಕೊಳ್ಳಲು ವಿನಂತಿಸುತ್ತೇನೆ ಅಂತ. ಸೊ ಈ ಎಲ್ಲ ಈ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಸಂಘದ ಪರವಾಗಿ ಸೊ ನಮ್ಮ RV Deshpande ಅವರು, MLA ಸಾಹೇಬರು ಅವರು ಇಲ್ಲಿ ಮನವಿಯನ್ನು ಮಾಡಿದ್ದಾರೆ ಸನ್ಮಾನ್ಯ ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪನವ್ರಿಗೆ. ಸೊ ಈಗಾಗಲೇ ಗೆಸ್ಟ್ ಟೀಚರ್ಸ್ ಬಗ್ಗೆ ನಾನು ಸಾಕಷ್ಟು ವಿಡಿಯೋಗಳನ್ನು ಮಾಡಿಬಿಟ್ಟಿದ್ದೀನಿ, ನಾನು ನಿಮಗೆಲ್ಲ ಗೊತ್ತೇ ಇದೆ ಅವ್ರಿಗೆ ಏನೇನು ಮಾಡಬೇಕಾಗಿರುತ್ತೆ, ಏನು ಮಾಡಬೇಕು ಅಂತ. ಬಟ್ ಏನಪ್ಪ ಅಂದರೆ ಇದು ಅಂದರೆ ಈ ಒಂದು ರಿಕ್ವಿಷನ್ ಲೆಟರ್ ಆಗಲಿ, ಸರ್ಕಾರಕ್ಕೆ ಒತ್ತಾಯ ಮಾಡೋದಾಗಲಿ, ಇದು ಹೋಗ್ತಾ ಇರಬೇಕಿದ್ದು ಯಾರಿಂದನಾದರೂ ಒಂಚೂರು ಅವ್ರ ಗಮನಕ್ಕೆ ಬರ್ತಾ ಇರಬೇಕಿದ್ದು. ಬಟ್ ಏನೂ ಮಾಡದೇ ಇದ್ದಾಗ ಅದು ಹಂಗೆ ಒಂಥರ ಸ್ಟ್ರಕ್ಕಾಗಿ ನಿಂತುಬಿಡುತ್ತೆ. ಅದು ಇವಾಗ ಏನಿದೆ ಅದೇ ಕಂಟಿನ್ಯೂ ಆಗುತ್ತೆ ಹೊರತು there is no any changes at all, ಯಾವುದೇ ರೀತಿಯ ಬದಲಾವಣೆ ಆಗಲ್ಲ ಅಲ್ಲಿ. ಅಟ್ಲೀಸ್ಟ್ ಏನೂ ಆಗದಿದ್ದಂಥ ಪಕ್ಷದಲ್ಲಿ ಕೊನೆ ಪಕ್ಷ I think regular ಆಗಿ ಸ್ಯಾಲ್ರಿಯನ್ನು ಮಾಡುವಂಥದ್ದು, ಅಥವಾ ಅವ್ರಿಗೇನಾದರೂ ಸೇಫ್ಟಿ ಕೊಡುವಂಥದ್ದು, ಅಥವಾ ಎವ್ರಿ ಟರ್ಮ್ ಕಾಲ್ಫರ್ ಮಾಡಿದಾಗಲೂ. ಸೊ ಈಗ GPT ಒಂದು ಇದೊಂದು ಆಗ್ಬಿಟ್ಟಿದೆ, ಈಗ ಯಾರೇ ಬಂದರೂ ಕೂಡ ಇಮಿಡಿಯೇಟು ಅವ್ರನ್ನ ಆ ಪ್ಲೇಸಿಂದ ತೆಗೆಯುವಂಥದ್ದು, ಅಂದರೆ ಇಡೀ ಅಕಾಡೆಮಿಕ್ ಎಂಡ್ ಮಾಡಬೇಕು ಯಾರೇ ಬಂದರೂ ಕೂಡ. ಅದೊಂದು ಮಾಡಿದ್ರೆ ಸೊ ವೆಲ್ ಆ್ಯಂಡ್ ಗುಡ್ ಅಂತ ಅನಿಸುತ್ತೆ. ಈಗ ನೋಡಿ, ಈಗ ಫಾರ್ ಎಕ್ಸಾಂಪಲ್ ಈಗ ಒಂದು 6 months 7 months work ಮಾಡಿರ್ತಾರೆ ಆ್ಯಸ್ ಎ ಗೆಸ್ಟ್ ಟೀಚರ್ ಆಗಿ, ಪ್ರೈಮರಿ ಆರ್ ಹೈಸ್ಕೂಲ್, so ಯಾವುದೇ ಒಂದು ಸೆಕ್ಷನಲ್ಲಿ ಕೂಡ ಈಗ 5ರಿಂದ 6 ತಿಂಗಳು ವರ್ಕ್ ಮಾಡಿಬಿಟ್ಟು ಯಾರೋ ಬಂದರು ಅಂದ್ಬಿಟ್ಟು ನೋಡಿ 60% ಅಕಾಡೆಮಿಕ್ ವರ್ಕ್ ಮಾಡಿರ್ತಾರೆ ಮಕ್ಕಳೆಲ್ಲ. ಅವ್ರಿಗೆ I think ಒಂದು ಕರೆಕ್ಟಾಗಿ ಸಿಕ್ಕಿರ್ತಾರೆ ಅವ್ರ ಕೈಗೆಲ್ಲ, ಅವ್ರನ್ನ ಹೆಂಗೆ ಟ್ರೈನ್ ಅಪ್ ಮಾಡಬೇಕು, ಹೆಂಗೆ ಟೀಚಿಂಗ್ ಮಾಡಬೇಕು, ತುಂಬ ಹೊಂದ್ಕೊಂಡಿರ್ತಾರೆ ಅಷ್ಟೊತ್ತಿಗೆಲ್ಲ, ಕರೆಕ್ಟಾಗಿ ಅವ್ರ ಫೋಕಸಿಗೆ ಬಂದಿರ್ತಾರೆ, ಹೆಂಗೆ ಕಾನ್ಸಂಟ್ರೇಟ್ ಮಾಡಬೇಕು ಇವೆಲ್ಲವೂ ಗೊತ್ತಿರುತ್ತೆ ಅವ್ರಿಗೆ. ಸೊ ಅಂಥ ಟೈಮಲ್ಲಿ ಅಲ್ಲಿಂದ ಹೊರಗಡೆ ಬರಬೇಕು ಅಂದರೆ ಒಂದು ಕಡೆ I think ಒಂದು ಅಲ್ಲಿ ಕೆಲಸ ಮಾಡೋರಿಗಿಂತ ಮಕ್ಕಳ ಬಗ್ಗೆನೇ ಕನ್ಸರ್ನ್ ಜಾಸ್ತಿ ಆಗಿಬಿಡುತ್ತೆ ಅವಾಗೆಲ್ಲ. ಸೊ ಇಂಥ ಟೈಮಲ್ಲಿ ನಾವು ಹೊರಗಡೆ ಬರ್ತಕ್ಕಂಥ ಸಿಚುವೇಶನ್ ಎದುರಾಯ್ತಲ್ಲ ಅಂತ. ಹಾಗಾಗಿ ಸೊ ಯಾರೇ ಬಂದರೂ ಕೂಡ ಇನ್ನು ಉಳಿದಂತೆ ಏನು ಅಕಾಡೆಮಿಕ್ ಇಯರ್ ಅದನ್ನು ಕಂಪ್ಲೀಟ್ ಮಾಡಿಸ್ಕೊಟ್ರೆ ಅದು ಏನು ಸರ್ಕಾರಕ್ಕೆ ಏನು ತುಂಬ ತುಂಬಲಾಗದೇ ಇರ್ತಕ್ಕಂಥ ಏನು ನಷ್ಟ ಆಗಲ್ಲ. ಏನು 10,000 ಪೇ ಸ್ಕೇಲನ್ನು ಪ್ರೊವೈಡ್ ಮಾಡಲಿಕ್ಕೆ ಸೊ ಗೌರ್ಮೆಂಟ್ಸ್ಗೆ ದೊಡ್ಡ ವಿಚಾರನ ಅದು ಎಂಥದ್ದು ಇಲ್ಲ. ಅವ್ರು ಮನಸ್ಸು ಮಾಡಿದ್ರೆ ಅದೇನು it is not a big issue at all. But ಮನ್ಸು ಮಾಡಬೇಕಲ್ಲ, that is very important. ಅದು ನೋಡಬೇಕು ಇವೆಲ್ಲ ಯಾವಾಗ ಬದಲಾವಣೆ ಆಗುತ್ತೆ ಅಂತ. ಬಟ್ ಇದೇನು ಈಗ ಒಂದು ಲೆಟ್ರ್ ಹೋಗಿದೆ, I think ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಅತಿಥಿ ಶಿಕ್ಷಕರ ಸಂಘದ ಪರವಾಗಿ MLA ಸಾಹೇಬರು RV Deshpande ಅವರು ಏನು ಎಜುಕೇಷನ್ ಮಿನಿಸ್ಟರ್ ಅಡ್ರೆಸ್ ಮಾಡಿದ್ದು ಬರ್ತಿದ್ದಾರೆ. ಇವೆಲ್ಲವೂ ಸ್ವಾಗತ ಮಾಡಬೇಕಾದಂಥ ಒಂದು ಪತ್ರ ಇದು ಮತ್ತು ವಿಷಯ ಕೂಡ ಹೌದು. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಇವೆಲ್ಲದಕ್ಕೂ ಏನು ಸೊ ಒಂದು ಧನಾತ್ಮಕವಾದ ಪ್ರತಿಕ್ರಿಯೆಗಳು ಬರುತ್ತೆ ಅಂತ ಕಾದು ನೋಡಬೇಕಾಗಿದೆ. ಸೊ ಇದೊಂದು ಕಾಪಿಯನ್ನು ಒಬ್ಬರು ನಮಗೆ ಸ್ನೇಹಿತರು ಕಳಿಸಿದ್ರು, ಒಂದು ವಿಡಿಯೋ ಮಾಡಿ ಅಂತ ಮಾಡಿದ್ದೀನಿ. ಸೊ ನನಗೆ ಕಾಪಿಯನ್ನು ಕಳಿಸಿದಂಥ ಅವ್ರಿಗೂ thanks ಹೇಳ್ತಾ, ಈ ವಿಡಿಯೋನ ನೋಡಿದಂಥ ನಿಮಗೆ ಧನ್ಯವಾದ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. So will be back again with one more good concept. Thank you.